ನಮಸ್ಕಾರ ಸ್ನೇಹಿತರೆ, ಬಂಧುಗಳೇ, ನಾನು ನಿಮ್ಮ ರಾಯಚೂರು ಶೇಷಗಿರಿ ದಾಸ್, ಹರಿದಾಸರ ಪದಗಳ ಗಾಯಕ. ಇದೇ ಏಪ್ರಿಲ್ 16, 17, 18ರಂದು ಬೆಳಗಾವಿಯ ಭಾಗ್ಯನಗರದ ರಾಮನಾಥ ಮಂಗಲ ಕಾರ್ಯಾಲಯದಲ್ಲಿ ಅದ್ಧೂರಿಯಾಗಿ ಸಂಭ್ರಮಾಚರಣೆಯಿಂದ ರಾಮೋತ್ಸವ ಹಾಗೂ ಹರಿದಾಸ ಹಬ್ಬವನ್ನು ಆಯೋಜನೆ ಮಾಡಲಾಗಿದೆ. ಉಡುಪಿಯ ಅದಮಾರು ಮಠದ ಹಿರಿಯ ಪೀಠಾಧಿಪತಿಗಳಾದ ಶ್ರೀ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದಂಗಳವರು 3 ದಿನಗಳ ಕಾಲ ನಮ್ಮ ಜೊತೆಗಿದ್ದು ತಮ್ಮ ಅಮೂಲ್ಯವಾದ ಆಶೀರ್ವಚನಗಳ ಮೂಲಕ ನಮ್ಮನ್ನೆಲ್ಲ ಪರಮಾನುಗ್ರಹ ಮಾಡ್ತಾ ಇದ್ದಾರೆ. ನಾಡಿನ ಹೆಸರಾಂತ ಗಾಯಕರು ಶ್ರೀಯುತ ಅನಂತ ಕುಲಕರ್ಣಿಯವರು.
ನಮಸ್ಕಾರ, ನಾನು ಬಾಗಲಕೋಟೆಯಿಂದ ಅನಂತ ಕುಲಕರ್ಣಿ ಮಾತಾಡ್ತಾ ಇರೋದು. ಬೆಳಗಾವಿಯಲ್ಲಿ 16, 17, 18 ಇದೇ ತಿಂಗಳ ಹರಿದಾಸರ ಹಬ್ಬ ನಡೀತಾ ಇದೆ. ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ಹರಿದಾಸರ ಹಬ್ಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ದಿನಾಂಕ 16ನೇ ತಾರೀಕು ಸಾಯಂಕಾಲ ನನ್ನ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ವಿನಂತಿ.
ಶ್ರೀಯುತ ಕೃಷ್ಣೇಂದ್ರ ವಾಡೇಕರ್ ಅವರು.
ನಮಸ್ಕಾರ, ನಾನು ಕೃಷ್ಣೇಂದ್ರ ವಾಡೇಕರ್. ಇದೇ ಏಪ್ರಿಲ್ 16, 17, 18ರಂದು ಬೆಳಗಾವಿಯಲ್ಲಿ ರಾಮೋತ್ಸವದೊಂದಿಗೆ ಈ ಹರಿದಾಸ ಹಬ್ಬ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಅದಕ್ಕೆ ನಾನು ಏಪ್ರಿಲ್ 17ರಂದು ನನ್ನ ದಾಸವಾಣಿ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕತ್ತೇನೆ. ತಾವೆಲ್ಲ ಸಂಗೀತ ಪ್ರೇಮಿಗಳು ಈ ಕಾರ್ಯಕ್ರಮಕ್ಕೆ, 3 ದಿವಸದ ಕಾರ್ಯಕ್ರಮಕ್ಕೆ ನಿಮ್ಮ ಉಪಸ್ಥಿತಿಯೊಂದಿಗೆ ಈ ಹರಿದಾಸ ಹಬ್ಬ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿಯನ್ನು ಮಾಡಿಕೊಳ್ಳಿಕತ್ತೇನೆ. ಧನ್ಯವಾದ, ನಮಸ್ಕಾರ.
ಹಾಗೂ ರಾಯಚೂರು ಶೇಷಗಿರಿದಾಸ್ ಇವರು ತಮ್ಮ ದಾಸವಾಣಿಯ ಅಮೋಘ ಕಾರ್ಯಕ್ರಮಗಳನ್ನು ನಡೆಸಿಕೊಡಲಿದ್ದಾರೆ. ಭಜನಾ ಮಂಡಳಿಯ ಸದಸ್ಯರಿಂದ ರಾಮನ ಹಾಗೂ ಹನುಮನ ವಿಶೇಷ ಕೀರ್ತನೆಗಳು ಆ ಸ್ಥಳದಲ್ಲಿ ಮೊಳಗ್ತಾ ಇವೆ. ಜೊತೆಗೆ ವಿಶೇಷವಾಗಿ ರಾಮಗಾನ ಸಹಸ್ರ ಕಂಠದಾನ ಅನ್ನುವ ಕಾರ್ಯಕ್ರಮದ ಅಡಿಯಲ್ಲಿ 1000 ರಾಮ ಭಕ್ತರು ಒಕ್ಕೊರಲಿನಿಂದ ಒಟ್ಟಿಗೆ ರಾಮನ 2 ದಾಸರ ಪದಗಳನ್ನು ಹಾಡಲಿದ್ದಾರೆ. ಇದು ಮೈ ನವಿರೇಳಿಸುವ ಅತ್ಯಂತ ಅಭೂತಪೂರ್ವ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ಮುಂಬಯಿಯ ಖ್ಯಾತ ವಿದ್ವಾಂಸರಾದ ರಘುತ್ತಮಾಚಾರ್ ಮೊಕಾಶಿಯವರು ಅವರು ಕೂಡ 3 ದಿನಗಳ ಕಾಲ ನಮ್ಮೊಂದಿಗಿದ್ದು ಪ್ರವಚನಗಳನ್ನು ನೀಡಲಿದ್ದಾರೆ. ಈ ಬಾರಿಯ ಅನಂತಾದ್ರಿಶ ಪ್ರಶಸ್ತಿಯನ್ನು ಹಿರಿಯ ವಿದ್ವಾಂಸರಾದ ಶ್ರೀಯುತ ಶ್ರೀನಿವಾಸಾಚಾರ್ಯ ಉಮರ್ಜಿ ಐನಾಪುರ್ ಇವರಿಗೆ ಕೊಡಲಾಗ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಬನ್ನಿ, ಪಾಲ್ಗೊಳ್ಳಿ ಬೆಳಗಾವಿಯ ಹರಿದಾಸ ಹಬ್ಬದಲ್ಲಿ.